ಅಣ್ಣ, ಹಾಗಾದ್ರೆ ನಮ್ಮ ಅಣ್ಣನನ್ನ ನಮಗೆ ಕರೆದುಕೊಂಡು ಬರಬಾರ್ದಾಗಿತ್ತೆ. ಅವ್ನು ನೋಡಿ ಅದಷ್ಟು ದಿನವಾಗಿತ್ತು. ಹೋಗೋಣ ಹೋಗು, ನನಗೆ ನಿಜವಾಗ್ಲೂ ತುಂಬಾ ಸಂತೋಷ ಆಯ್ತು. ಹೋಗೋಣ, ಮೊದಲು ರಾಘಣ್ಣನ ಕರೆದುಕೊಂಡು ಬಾ.
ಅವನಿಗೆ ಹುಟ್ಟಿನಂದಿನಿಂದ ಜೊತೆಯಾಗಿ ಬಂದ ಈ ತಮ್ಮ ತಂಗಿಯರಿಗಿಂತ ಇಂದು ಬಂದ ಹಣವೇ ಹೆಚ್ಚಾಗಿ ಹೋಗಿದೆ ಅಮ್ಮ. ಮನೆಗೆ ಬಾ ಎಂದು ಕರೆದರೆ ಕತ್ತಗಿಂತ ಕಡೆಯಾದ ನುಡಿಗಳನ್ನಾಡಿ ಮದವೇರಿದ ಮಂಗನಂತೆ ವರ್ತಿಸಿದ.
ಅಣ್ಣ, ಇದೇನಣ್ಣ, ನಾನು ಯಾವ ಜನ್ಮದಲ್ಲಿ ಅಣ್ಣ ತಂಗಿಯರನ್ನ ದೂರ ಮಾಡಿದ್ದೀನಿ ಅಣ್ಣ ಕಾಣೆ. ಈ ಜನ್ಮದಲ್ಲಿ ರಘು ಅಣ್ಣನ ಪ್ರೀತಿ ನನಗೆ ಸಿಗ್ತಾ ಇಲ್ಲವೇ? ಅವನನ್ನು ಪ್ರೇಮಿಸುವ ಭಾಗ್ಯ ನನಗಿಲ್ಲವೇ?
ನೀನು ದುಃಖಿಸದಿರು ತಂಗಿ. ನಮ್ಮ ಪ್ರೀತಿ ವಾತ್ಸಲ್ಯಕ್ಕೆ ಕರಗದ ಅವನ ಹೃದಯ ನಿನ್ನ ಕಣ್ಣೀರಿಗೆ ಕರಗುತ್ತದೆ ಏನಮ್ಮ?
ಅಣ್ಣ,
ಇಂದಲ್ಲ ನಾಳೆ ಅವನು ಪ್ರಾಯಶ್ಚಿತ್ತ ಪಟ್ಟು ಮನೆಗೆ ಬರಳುವ ಕಾಲ ಬಂದೇ ಬರುತ್ತದೆ. ಇರಲಿ, ವಿಜಯನೇನಾದರೂ ಈ ಕಡೆ ಬಂದಿದ್ದಾನೆ?
ಅಣ್ಣ ಬಂದಿದ್ರಣ್ಣ, ಬಂದು ಹೋದ್ರು.
ಏನಾದರೂ ಹೇಳಿದಾನೆ?
ಹೇಳಿದ್ರಣ್ಣ, ನಿಮ್ಮಣ್ಣ ಬಂದ್ರೆ ನಾನು ಬಂದು ಹೋದೆ ಅಂತ ಹೇಳು ಅಂತ ಹೇಳಿದ್ರಣ್ಣ.
ವಿಜಯನು ತನ್ನಣ್ಣನೊಂದಿಗೆ ನಿನ್ನೊಂದಿಗಿನ ಮದುವೆಯ ವಿಷಯ ಮಾತನಾಡುತ್ತೇನೆ ಎಂದಿದ್ದ.
ಹಾಗಾದ್ರೆ
ಅವರಣ್ಣ ನಾಗರಾಜನು ಒಪ್ಪಿದನೋ ಇಲ್ಲವೋ ತಿಳಿಯದಾಗಿದೆ.
ಅಣ್ಣ, ಒಂದ್ ವೇಳೆ ಒಂದ್ ವೇಳೆ ಅವ್ರ ಅಣ್ಣ ನಾಗರಾಜ್ ಒಪ್ಪದಿದ್ರೆ?
ವಿಜಯನಿಗಿಂತಲೂ ಮಿಗಿಲಾದವರನಿಗೆ ನನ್ನ ಈ ಮುದ್ದು ತಂಗಿಯನ್ನು ಧಾರೆ ಎರೆಯುವೆ.
ಅಣ್ಣ, ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಅಂತರಂಗದಲ್ಲಿ ಒಬ್ಬರನ್ನ ಪ್ರೀತಿಸಿ ಬಹಿರಂಗದಲ್ಲಿ ಮತ್ತೊಬ್ಬರ ಜೊತೆಗೆ ಬಾಳೆ. ಅಣ್ಣ, ಅಷ್ಟ ದಿಕ್ಪಾಲಕರ ಮೇಲೆ ಆಣೆ ಮಾಡಿ ಅವರೇ ನನ್ನ ಪತಿ ಅಂತ ಸ್ವೀಕಾರ ಮಾಡಿದೆ. ದಯವಿಟ್ಟು ನನ್ನ ಬಾಳಿನಿಂದ ಅವ್ರನ್ನ ದೂರ ಮಾಡಬೇಡಣ. ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊತೀನಿ ಅಣ್ಣ.
ಒಂದು ವೇಳೆ ನಾಗರಾಜನು ಒಪ್ಪದೆ ಹೋದರೆ ಏನಮ್ಮ ಗತಿ? ಕೊನೆಗೆ ಈ ಮದುವೆ ನಾನೇ ನಡೆಸಿಕೊಡಬೇಕೆಂದರೆ ನನ್ನ ಕೈಯಲ್ಲಿ ಬಿಡಿ ಗಾಸು ಕೂಡ ಇಲ್ಲ.
ಅಂದ್ರೆ ಏನನ್ನ ಹೇಳ್ತಾ ಇದೀಯ? ನಮ್ಮ ಹತ್ತಿರ ಹಣ ಇಲ್ಲ ಅಂದ್ರೆ ನನ್ನ ಮದ್ವೆ ಆಗೋದಿಲ್ಲವೇ ಅಣ್ಣ?
ಅದೇಗಮ್ಮ ಸಾಧ್ಯ? ಈ ಕಾಲದಲ್ಲಿ ಹಣವಿಲ್ಲದೆ ಹೆಣಕ್ಕೂ ಸ್ಮಶಾನದಲ್ಲಿ ಸ್ಥಾನ ಸಿಗುವುದಿಲ್ಲವೆಂದಾಗ ಸಾವಿರಾರು ಜನರು ಬಂದು ಹಾರೈಸಿ ತಿಂದುಂಡು ಹೋಗುವ ಒಂದು ಮಂಗಳ ಕಾರ್ಯ ಹಣವಿಲ್ಲದೆ ಹೇಗಮ್ಮ ನಡೆಯುತ್ತದೆ? ಹೇ ಲಕ್ಷ್ಮಿ, ದೇವತೆಯಾದ ನೀನು ಒಂದಾದ ಮುಗ್ಧ ಮನಗಳೆರಡರ ಮಧ್ಯೆ ಅಲಗಾಡದ ಕುಳಿತಿರುವೆ ಏಕೆ ತಾಯಿ? ಕರುಣೆ ಇಲ್ಲವೇ ನಿನಗೆ?
ಅಣ್ಣ,
ಸಿರಿವಂತರ ಭವ್ಯ ಗದ್ದುಗೆಯಲ್ಲಿ ಪೂಜೆ ಪುನಸ್ಕಾರ ಭಕ್ಷ್ಯ ಭೋಜಗಳ ಎಡೆಯನ್ನು ಪಡೆಯುತ್ತಾ ಪವಡಿಸಿರುವ ನಿನಗೆ ಈ ನಿಷ್ಕಪಟಗಳ ನಿಸ್ವಾರ್ಥ ಮೋರಿಯನ್ನು ಕೇಳುವಷ್ಟು ವೇಳೆಯಾದರೂ ಎಲ್ಲಿದೆ?
ಈ ಮನುಜ ಕುಲದ ಸಮಾಜದಲ್ಲಿ ವರ್ಗ ಭೇದವನ್ನು ಹುಟ್ಟಿಸಿದ ನಿನ್ನಂತ ದೇವರು ಇದ್ದರೆಷ್ಟು ಬಿಟ್ಟರೆಷ್ಟು. ಕಡೆಯಾಚೆ ಈ ನಮ್ಮ ಸಮಾಜದಿಂದ ಹೊರಗಾಚೆ.
ಸಮಾಧಾನ ತಂದುಕೊಳ್ಳ, ಸಮಾಧಾನ ತಂದುಕೋ.
ಲಕ್ಷ್ಮಿಯನ್ನು ಏಕೆ ಮುನಿಯು ಚಂದ್ರು? ಲಕ್ಷ್ಮಿ ಈಗ ನಿನ್ನ ಮನೆಯ ಅಂಗಳದಲ್ಲಿ ಅಡಿಯಿಡಲು ಇಚ್ಛಿಸಿದ್ದಾಳೆ.
ನಾಗರಾಜರೇ ನಮಸ್ಕಾರ. ಕಮಲ, ಕಂಬಳಿಯೊಂದನ್ನು ತಾರಮ್ಮ.
ಇರಲು ಬಿಡು ಚಂದ್ರು, ನಿಂತುಕೊಂಡೇ ಮಾತಾಡೋಣ.
ಹಾ ನಾಗರಾಜರೇ, ತಾವು ಈ ಬಡವನ ಮನೆಗೆ ಆಗಮಿಸಿದ ಕಾರಣವೇನೆಂದು?
ತಾವಿಚ್ಛಿಸಿದಂತೆ ಈ ಮದುವೆಯ ಬಗ್ಗೆ ಮಾತನಾಡಲೆಂದೇ ನಾ ಇಲ್ಲಿಗೆ ಬಂದಿರೋದು. ಬೀಗನ ಯೋಗ್ಯತೆಯನ್ನು ಇಷ್ಟಾದಿಗಳನ್ನು ಅರಿಯಬಾರದೆ ನಾನು?
ಏನು, ನಾನು ನಿಮ್ಮ ಬೀಗನೇ? ನಂಬಲೇ ಆಗುತ್ತಿಲ್ಲವಲ್ಲ. ಅಂತೂ ತಾವು ದೊಡ್ಡ ಮನಸ್ಸು ಮಾಡಿ ಈ ಮದುವೆಗೆ ಒಪ್ಪಿದ್ದಿರಲ್ಲ, ಅದೇ ನಮ್ಮಗಳ ಭಾಗ್ಯ. ಎಷ್ಟಾದರೂ ತಾವು ದೊಡ್ಡವರು, ದೊಡ್ಡವರ ಮನೆಯಲ್ಲಿ ದೊಡ್ಡ ಗುಣವಿರುತ್ತದೆ ಎಂದು ನಾನು ನಿಮ್ಮಿಂದರತೆ. ಕಮಲ, ನಿನ್ನ ಭಾಗ್ಯದ ದಿನವೆಂದು ಉದಯಿಸಿತಮ್ಮ. ಬಡವರ ಬಡತನದ ದೋಣಿಯನ್ನು ನಡೆಸುವ ನಿನ್ನನ್ನು ಶ್ರೀಮಂತರ ಹಡಗನ್ನು ನಡೆಸಲು ನಿಶ್ಚಯಿಸಿದ್ದಾರೆ ಈ ನಾಗರಾಜ ಬಾಬುರವರು. ಹಾಗಾದರೆ ವಿಜಯನ ಮದುವೆಯ ದಿನವೆನ್ನೆಂದು ನಿರ್ಧರಿಸಿದಿರಿ?
ಮನಸ್ಸಿಗೆ ಬಂದಾಕ್ಷಣ, ಮುಹೂರ್ತ ಕೂಡಿದಾಕ್ಷಣ.
ನಾಗರಾಜರೇ, ನಾಗರಾಜರೇ, ಈ ವಿಷಯ ಕೇಳಿದಾಗನಿಂದ ನನ್ನ ಮನ ಹರುಷದ ತವರಾಗಿದೆ. ಇಂತಹ ಇಂತಹ ಸಮಯದಲ್ಲಿ ನಿಮಗೊಂದಿಷ್ಟು ಸಿಹಿಯನ್ನಾದರೂ ಕೊಡೋಣವೆಂದರೆ ನನ್ನ ಮನೆಯಲ್ಲಿ ಸಕ್ಕರೆ ಇಲ್ಲ, ಕೈಯಲ್ಲಿ ಕಾಸಿಲ್ಲ.
ಕೈಯಲ್ಲಿ ಕಾಸು ಇರದಿದ್ದರೂ ಅಗರ್ಭ ಶ್ರೀಮಂತನ ಮನೆಯಲ್ಲಿ ಅಡಿಯಿಡಲು ಯತ್ನಿಸಿದ್ದೀರಾ? ರಾಜ ರಕ್ತ ಹರಿಯುತ್ತಿರುವ ವಿಜಯನಲ್ಲಿ, ನೀಚ ರಕ್ತ ಹರಿಯುತ್ತಿರುವ ಈ ಎಣ್ಣೆಯಲ್ಲಿ.
ನಾ ನಾಗರಾಜರೇ, ಏನಿದು ನಿಮ್ಮ ನಿಮ್ಮ ವರ್ತನೆ ನನಗೆ ಅರ್ಥವಾಗುತ್ತಿಲ್ಲ.
ಮದುವೆಯ ಅರ್ಥ ಹೇಳಲು ಬಂದಿಲ್ಲ, ಈ ಮದುವೆ ಇಲ್ಲಿಗೆ ಸ್ಥಗಿತಗೊಳಿಸಲು ಬಂದಿದ್ದೇನೆ.
ಅಂದರೆ ಈ ಮದುವೆ ನಿಮಗಿಷ್ಟವಿಲ್ಲವೇ?
ಬಡಬಂಡಿ ಚಕ್ರವನ್ನು ತಂದು ಕುಬೇರನ ರಥಕ್ಕೆ ಜೋಡಿಸಿರದು ಸರಿಯಾಗಿ ಚಲಿಸಬಹುದೇ? ಇಂಥ ಹುಚ್ಚ ಮಂದಿರವನ್ನು ಕಟ್ಟದೆ ನಿನ್ನ ಅಂತಸ್ತಿಗೆ ತಕ್ಕ ಭಿಕ್ಷಕನೊಬ್ಬ ಹುಡುಕು.
ಬೇಡಿ ನಾಗರಾಜ್, ದಯವಿಟ್ಟು ಹಾಗೆನ್ನಬೇಡಿ. ಒಂದಾದ ಮುಗ್ಧ ಮನಗಳೆರಡರ ಮಂಗಳ ಕಾರ್ಯ ದಯವಿಟ್ಟು ನಡೆಸಿಕೊಡಿ. ಬೇಕಾದರೆ ಬೇಕಾದರೆ ನಾನು ಸಾಯುವವರೆಗೂ ನಿಮ್ಮ ಮನೆಯ ಸೇವಕನಾಗಿ.
ಸೇವಕ ಸೇವಕನಾಗಲು ಸರಿಯಾದ ನೀನು. ಹೂಳಿದವಳಾಗಬೇಕಾದ ನಿನ್ನ ತಂಗಿ ಹಾಳುಗಳಾಗಲು ಸಾಧ್ಯವೇ? ತೆರಳಿ ವಿಜಯನೊಂದಿಗೆ ಪ್ರೇಮದ ನಾಟಕವಾಡಿದ ನಿನ್ನ ತಂಗಿಯ ಚಕ್ಕಂದ ಬೆಲೆ ಎಷ್ಟಂತ ಹೇಳು, ಸಾಕಷ್ಟು ಕೊಟ್ಟು ಬಿಸಾಕಿ ಹೋಗಿಬಿಡುತ್ತೇನೆ.
ನಾಗರಾಜ್, ಕುರಿಯ ಬೆಲೆ ಕಟ್ಟಬಲ್ಲ ನಿನ್ನಂತ ಕಟಕನಿಗೆ ಏನೋ ಗೊತ್ತು ಪ್ರೇಮದ ಬೆಲೆ? ಕೊಟ್ಟ ಮನೆ ಬೆಳಗುವ ಈ ಪ್ರೇಮ ಜ್ಯೋತಿ ನಿನ್ನ ಸರ್ವ ಸಂಪತ್ತಿಗಿಂತ ಹೆಚ್ಚು ಬೆಲೆ ಹೇಳುವಳು. ಗುಣದಲ್ಲಿ ಚಿನ್ನ, ರೂಪದಲ್ಲಿ ರಾಣಿ.
ರಾಣಿ ರಾಣಿಯಂತೆ ರಾಣಿ, ನನ್ನ ತಮ್ಮನ ಸೂಳೆಯಾಗಲು ಯೋಗ್ಯತೆ ಇಲ್ಲದ ಇವಳು ರಾಣಿಯೇ?
ಏ ನಾಗರಾಜ್, ಮುಚ್ಚ ಬಾಯ್ನ, ನಾಲ್ಗೆ ಹಿಡಿತದಲ್ಲಿಟ್ಟುಕೊಂಡು ಮಾತಾಡು. ಏನೋ ನಮ್ಮ ಮನೆಗೆ ಬಂದಿದ್ದಿ ಅಂತ ಇಷ್ಟ ತನಕ ನಿನಗ ಮರ್ಯಾದೆ ಕೊಟ್ಟು ಮಾತಾಡಿದ್ದು.
ಮುಚ್ಚು ಬಾಯಿ ತುಚ್ಚೆ ಹೆಣ್ಣೆ, ನಿನ್ನಂತ ಹದ್ದು ಮೀರಿದ ಹೆಣ್ಣಿಗೆ ಸ್ಥಾನ ಕೊಡಲು ನನ್ನ ಮನೆಯ ಸ್ಮಶಾನವಲ್ಲ.
ನಾಗರಾಜ್, ಸ್ಮಶಾನಕ್ಕೆ ಕಳಿಸಿಕೊಡಲು ನನ್ನ ತಂಗಿಯೇನು ಶವವಲ್ಲ. ನಾಗರಾಜ್, ಹೆಚ್ಚಿಗೆ ಹುಚ್ಚರಿಸಿ ನನ್ನ ರೊಚ್ಚಿಗೆ ಎಬ್ಬಿಸುವ ಮುನ್ನ ತೆರಳಿಲ್ಲಿಂದ.
ಮನೆಯಲ್ಲಿ ಕಿಚ್ಚಿಗೂ ಗತಿ ಇರದಿದ್ದರೂ ರೊಚ್ಚಿಗೇನು ಕಡಿಮೆ ಇಲ್ಲ. ಚಂದ್ರು, ಸ್ವಲ್ಪ ನೀನು ಹೆಚ್ಚಿಸಿ ನೋಡು. ನಾ ಕೊಡುವ ಈ ಹತ್ತು ಲಕ್ಷ ರೂಪಾಯಿದಲ್ಲಿ ಯಾವುದಾದರೂ ಪಟ್ಟಣದಲ್ಲಿ ಸುಖವಾಗಿ ಜೀವನ ಸಾಗಿಸಬಹುದು.
ಥೂ, ಚಾಂಡಾಲ, ಹಣದ ಆಸೆಗೆ ಬಲಿಯಾಗಿ ಬೆಳೆಯಿಸಿದ ಹಸುವನ್ನೇ ಕೊರಳು ಕೊಯ್ಯುವ ಕಸಾಯಿ ಖಾನೆಗೆ ತಳ್ಳುವಂತೆ ಧನದ ಆಸೆಗೆ ಬಿದ್ದು ನನ್ನ ತಂಗಿಯ ಪವಿತ್ರ ಪ್ರೇಮವನ್ನೇ ಬಲಿಕೊಡುವನೆಂದು ತಿಳಿದೆಯಾ ಮತಿಹೀನ? ಏ, ನಿನ್ನ ಗುಂಡಿಗೆಯಲ್ಲಿ ಧೈರ್ಯವಿದ್ದರೆ ನಿಲ್ಲಿಸು. ನಾನಂತೂ ನನ್ನ ತಂಗಿಯ ಮದುವೆಯನ್ನು ನಿನ್ನ ತಮ್ಮ ವಿಜಯನೊಂದಿಗೆ ಮಾಡುವುದು ನಿಶ್ಚಿತ. ನೋಡೋಣ, ನನ್ನ ಪ್ರೇಮ ಗೆಲ್ಲುತ್ತದೆಯೋ ಇಲ್ಲ ನಿನ್ನ ಜುಜುಬಿ ಹಣ ಗೆಲ್ಲುತ್ತದೆಯೋ?
ಈ ಆಧುನಿಕ ಪ್ರಪಂಚದಲ್ಲಿ ಎಂದಿದ್ದರೂ ಗೆಲುವು ಈ ಧನಿಕರದೇ.
ಇಲ್ಲ ಇಲ್ಲ ಇಲ್ಲ, ಪ್ರೇಮಕ್ಕೆ ಗೆಲುವು.
ಭಯಂಕರವಾದ ಬೆಂಕಿಯೊಂದಿಗೆ ಒಣಗಿಗೆ ಹುಲ್ಲನ್ನು ಸ್ಪರ್ಧಿಸಲು ಸಾಧ್ಯವಿಲ್ಲ.
ಪ್ರೀತಿಯ ಸಂಕೇತ ಚಂದ್ರನ ಪ್ರಕಾಶದೊಂದಿಗೆ ನಿನ್ನಂತ ಒಣಗಿದ ಬೆಂಕಿಯ ಸ್ಪರ್ಧೆ ಎಂದಿಗೂ ಸಾಧ್ಯವೇ ಇಲ್ಲ.
ಚಂದ್ರು, ಈ ನಾಗರಾಜನ ಜೊತೆ ಹಠ ತೊಟ್ಟಿದ್ದರೆ ಮದುವೆಯ ಮಂಟಪ ಮಸಣವಾದಿತು, ಎಚ್ಚರಿಕೆ.
ಏ, ಅದೇ ಮಸಣ ಭೂಮಿಯಲ್ಲಿಯೇ ಮರಮಂಟಪ ಕಟ್ಟಿ ಅಗ್ನಿ ಸಾಕ್ಷಿಯೊಂದಿಗೆ ನನ್ನ ತಂಗಿಯ ಮದುವೆಯನ್ನು ನಡೆಸದಿದ್ದರೆ ನಾನು ಚಂದ್ರಣ್ಣನೇ ಅಲ್ಲ.
ಅದು ಈ ನಾಗರಾಜನ ವಿರುದ್ಧವಾಗಿ ವರ್ತಿಸಿದರೆ ಅದೇ ಮಂಟಪದಲ್ಲಿ ರಕ್ತಾಭಿಷೇಕ ಮಾಡದಿದ್ರೆ ನಾನು ನಾಗರಾಜನೇ ಅಲ್ಲ.
ಹಾ, ನನ್ನ ದೇಹಕ್ಕಾದ ಅದೇ ರಕ್ತಾಭಿಷೇಕದಿಂದ ನನ್ನ ತಂಗಿಯ ಹಣೆಗೆ ಸಿಂಧೂರ ತಿಲಕವನ್ನಿಟ್ಟು ನಿನ್ನ ತಮ್ಮ ವಿಜಯನೊಂದಿಗೆ ನನ್ನ ತಂಗಿಯ ಮದುವೆ ಮಾಡಿಸಿಯೇ ತಿರುವೆ.
ಅಣ್ಣ, ಅಣ್ಣ, ಎಂಥ ನಿರ್ಧಾರವನ್ನು ತೆಗೆದುಕೊಂಡಿ ಅಣ್ಣ. ಮುಂದೆ ಹೇಗಣ್ಣ ಬಾಳೋದು?
ಈ ಚಿಂತಿಸದಿರಮ್ಮ, ಕೂಡಿ ಕಾಡುವುದಕ್ಕಿಂತ ಕಾಡಿ ಕೂಡುವುದೇ ಲೇಸು.
ಅಣ್ಣ.
ನ- ನಡೆಯಮ್ಮ, ಹಸಿವಾಗುತ್ತಿದೆ, ಊಟ ಮಾಡೋಣ.
ಸರಿ ಅಣ್ಣ, ನೀ ಹೇಗೆ ಹೇಳ್ತೀಯೋ ಹಾಗೆ ಆಗ್ಲಣ್ಣ, ಹಾಗೆ ಆಗ್ಲಿ.
ಸರಿಯಮ್ಮ.